ನಾನು ಕರೀಲಿಲ್ಲ ಅನ್ನೋ ಆಪಾದನೆ ಬರಲ್ವಾ? ಹಾಗಾಗಿ ನೀವೇನಾದ್ರು ಸಲಹೆ ಕೊಡೋದಿದ್ರೆ ಅಲ್ಲೇ ಬರೀರಿ. ಬರಕ್ ಬರ್ಕೊಳ್ಳಿಕ್ಕೆ ಬರೆಯಕ್ಕೆ ಮೆಸೇಜ್ ಮಾಡಕ್ ಬರ್ದೇ ಇದ್ರೆ ನಮ್ಮ ಮನೆ ಮೊಮ್ಮಕ್ಳಿದಾವೆ ಅವ ಇದನ್ನ ಟೈಪ್ ಮಾಡಿ ಕಳ್ಸೆ ನಾನು ಮಾಡಿಸ್ತೀನಿ. ನಮ್ಮ ಮನೆ ಮೊಮ್ಮಕ್ಳೇ ಎಲ್ಲ ಮಾಡೋದು, ನಮ್ಮ ಅಣ್ಣ ನಮ್ಮ ಮಗನ ಮಕ್ಕಳೇ ಎಲ್ಲ ಮಾಡ್ತಾರೆ. ಹೇಳ್ತೀನಿ, ಸುಮ್ಮನೆ ಇರ್ತೀನಿ. ಅದರಿಂದ ದಯಮಾಡಿ ಯಾರು ಸಂಘಟನೆಯಲ್ಲಿ ನನ್ನನ್ನ ಕಡೆಗಣಿಸುವುದಂತ ಅನುಮಾನ ಬರೋದಿಲ್ಲ. ಅವ್ರಿಗೆ ವ್ಯಕ್ತಿಗತವಾಗಿ ಒಂದು ಗೌರವ ಇರುತ್ತೆ, ಅವರನ್ನ ಬಳಸ್ಕೊಂಡು ಬೇರೆ ಅವ್ರಿಗೊಂದು ಗೌರವ ಇರುತ್ತೆ. ನಾನು ಇವತ್ತು ಶಿವಮೊಗ್ಗದಲ್ಲಿ ಸತ್ಯ ಹೇಳ್ತೀನಿ, ಯಾರ್ಯಾರು ಹಿಂದಿಂದ ಸಂಘಟನೆ ಮಾಡಿ ಮನೆಗೆ ಕೂತಿದ್ದಾರೆ ಅವ್ರ ಮನೆಗೆ ತಿಂಗಳಿಗೆ ಒಂದು ಸಾರಿ ಒಬ್ಬೊಬ್ಬರ ಮನೆಗೆ ಹೋಗಿ ಅವ್ರಿಗೊಂದು ಸನ್ಮಾನ ಮಾಡಿ, ಒಂದು ಶಾಲ್ ಹಾಕಿ, ಒಂದು ಗೌರವ, ಒಂದು ಫೋಟೋ ತೆಗೆದು ಆ ಇಡೀ ಊರ್ದವ್ರನ್ನೆಲ್ಲ ಕರೆಸಿ ಇವರು ರೈತ ಸಂಘಕ್ಕೆ ತ್ಯಾಗ ಮಾಡಿದ್ರಪ್ಪ, ವಯಸ್ಸಾಗಿದೆ, ಇನ್ನು ಹುಡುಗರು ಮಾಡಯ್ಯ ಅಂದ್ರೆ ಆವಾಗ ಹುಡುಗರಿಗೆ ಏನ್ ಅನ್ಸುತ್ತೆ ಅಂದ್ರೆ, ಅಯ್ಯೋ ಅವ್ರು ಕೆಲಸ ಮಾಡಿದ್ದಕ್ಕೆ ಹೆಂಗ್ ಬಂದು ನಮ್ಮನ್ನೆಲ್ಲ ಮಾತಾಡ್ಸಿದ್ರು, ಆ ತಾತ ಮನೇಲಿ ಕೂತಿದ್ರು ಬಂದು ಮಾತಾಡ್ಸಿದ್ರು, ನಾನು ಕೆಲಸ ಮಾಡಿದ ನಾಳೆ ನನ್ನ ಸಂಘ ನನಗೂ ಗೌರವಿಸುತ್ತೆ ಅಂತ ಈಗ ಹುಡುಗರು ಬರ್ತಾರಪ್ಪ. ಏನ್ರೆ ಆಗ್ಲೇನೆ ಮಡಕ ಅಲ್ವಾ? ಆದ್ರಿಂದ ನೀವು ಏನ್ ಮಾಡ್ಬೇಕು ಅಂದ್ರೆ ನಿಮ್ಮ ಮಕ್ಕಳಿಗೆ ಹೇಳ್ಬೇಕು, ಲೈ ಅಲ್ಲಿ ಹೋದ್ರೆ ಬುದ್ಧಿ ಹೇಳ್ಕೊಡ್ತಾರೆ, ಹೋಗ್ಲಿ ಕೂತ್ಕೊಳ್ಳಿ, ತಿಳ್ಕೊಳ್ಳಿ, ತಪ್ಪಾಗಿದೆ ತಿಳ್ಕೊಳ್ಳಿ, ಬಂದು ಹೇಳ್ರಿ, ಸರಿ ಮಾಡ್ತೀನಿ ಅಂತ ನೀವು ಯಜಮಾನರು ಮಕ್ಕಳಿಗೆ ಹೇಳ್ಬೇಕು. ಇದು ಸಂಘಟನೆ ವಿಷಯ. ಈಗ ವಿಷಯಕ್ಕೆ ಬರೋಣ. ಅಂಗಮಾರಿ ಜೋಳ ನನ್ಗೀಗ ನಮ್ಮ ಮನೆ ಪಕ್ಕದಲ್ಲೇ ತೋರಿಸ್ದ, ಹಣ ಇದೇ ನೋಡಿ ಬೆಳ್ಳಗಾಗಿದೆ ಸೀಡ್ಸು ಅಂತ. ನಾನು ಇಲ್ಲಿ ಸೀಡ್ ಆಕ್ಟ್ ತಗೊಂಡ ಬಂದಿದ್ದೀನಿ. ನೀನೇನಾರ ಒಂದು JD ಇವತ್ತಿನ ಕರೆದಿದ್ರೆ ಮಕ್ಕಳ ಮೇಲೆ ಸಂಘದ ಪಕ್ಕೆ ಯಾರು ಹೋಗ್ತಾ ಇದೆ ಈಗ. ಬೇಡ, ನಾನ್ ತಯಾರಾಗ್ಬೇಕು.
ಮತ್ತೆ ತಯಾರಾದರೆ ಕರ್ಕೊಂಡ್ಬಂದಾರೆ ಮಾಡೋದಲ್ಲ.
ಅದಕ್ಕೀಗ ಇಲ್ಲಿದೆ ಸೀಡ್ ಆಕ್ಟ್ ಪೂರ್ತಿ ಇದ್ರೊಳಗಿದೆ. ನೀವು ಗೂಗಲ್ ಅಲ್ಲಿ ಡೌನ್ಲೋಡ್ ಮಾಡ್ಕೊಂಡು ಬೀಜ ನಿಗಮ, ಬೀಜ ಕಾಯ್ದೆ 5 ಸಾರಿ ಭಾರತದಲ್ಲಿ ಕರ್ನಾಟಕದಲ್ಲಿ ಬೀಜದ ಕಾಯ್ದೆ.